ಸರ್, ನಿಮ್ಮ ಎಲ್ ನಿಮ್ಮದು ಮತ್ತು ಎಲ್ ಎಸ್ ಮುಸುಕಿನ ಗುದ್ದಾಟ.
ಯಾವ ಯಾ ನಮ್ದೇನು ಮುಸ್ಲಿಂ ಗುದ್ದಾಟಿಲ್ಲ, ಓಪನ್ ಗುದ್ದಾಟದ. ಓಪನ್ ಮುಸ್ಕಿಲ್ ಓಪನ್ ಗುದ್ದಾಟ ಇದೆ.
ಸರ್, ಅವ್ರು ಬಿ ಜೆ ಪಿ ಬರ್ತಾ ಇದ್ರು ಖರೆ ಸರ್?
ಗೊತ್ತಿಲ್ಲಪ್ಪ ನನಗೆ.
ಮೊನ್ನೆ ಮಹಾರಾಷ್ಟ್ರ ವಾಯ ಮಹಾರಾಷ್ಟ್ರ ಸಿ ಎಂ ನಿಮ್ಗಳ ಮಾತುಕತೆ ಮಾಡ್ಕೇಶಿಂದ ಅವ್ರು ಬಿ ಜೆ ಪಿಗೆ ಬರೋ ಸಾಧ್ಯತೆ ಐತೆ ಸರ್?
ಅವರಿಂದ ದೊಡ್ಡ ಅವರಪ್ಪನಂತ ಮಂದಿದಾರೆ ಬಿ ಜೆ ಪಿ. ಅವನೇ ಅವನೇ ನಮಗಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ, ಅವನೇ ಅವನೇನು ನಮಗೆ ಜೋರ್ತಿಲ್ಲ. ನಮ್ಮ ಪಕ್ಷದಲ್ಲಿ ಗಟ್ಟಿಯಾಗಂತ ಕ್ಯಾಂಡಿಡೇಟ್ ಅದಾವ, ಅವೇನು ನಮಗೆ ಜೋರ್ತಿಲ್ಲ, ನಮಗೆ ಜೋರುತ್ತಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ. Thank you.
Sir, ನಿಮ್ಮ ಎಲ್ ನಿಮ್ಮದು ಮತ್ತು ಎಲ್ ಎಸ್ ಮುಸುಕಿನ ಗುದ್ದಾಟ.
ಯಾವ ಯಾ ನಮ್ದೇನು ಮುಸ್ಲಿಂ ಗುದ್ದಾಟಿಲ್ಲ, ಓಪನ್ ಗುದ್ದಾಟದ. ಓಪನ್ ಮುಸ್ಕಿಲ್ ಓಪನ್ ಗುದ್ದಾಟ ಇದೆ.
ಸರ್, ಅವ್ರು ಬಿ ಜೆ ಪಿ ಬರ್ತಾ ಇದ್ರು ಖರೆ ಸರ್?
ಗೊತ್ತಿಲ್ಲಪ್ಪ ನನಗೆ.
ಮೊನ್ನೆ ಮಹಾರಾಷ್ಟ್ರ ವಾಯ ಮಹಾರಾಷ್ಟ್ರ ಸಿ ಎಂ ನಿಮ್ಗಳ ಮಾತುಕತೆ ಮಾಡ್ಕೇಶಿಂದ ಅವ್ರು ಬಿ ಜೆ ಪಿಗೆ ಬರೋ ಸಾಧ್ಯತೆ ಐತೆ ಸರ್?
ಅವರಿಂದ ದೊಡ್ಡ ಅವರಪ್ಪನಂತ ಮಂದಿದಾರೆ ಬಿ ಜೆ ಪಿ. ಅವನೇ ಅವನೇ ನಮಗಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ, ಅವನೇ ಅವನೇನು ನಮಗೆ ಜೋರ್ತಿಲ್ಲ. ನಮ್ಮ ಪಕ್ಷದಲ್ಲಿ ಗಟ್ಟಿಯಾಗಂತ ಕ್ಯಾಂಡಿಡೇಟ್ ಅದಾವ, ಅವೇನು ನಮಗೆ ಜೋರ್ತಿಲ್ಲ, ನಮಗೆ ಜೋರುತ್ತಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ. Thank you. ಅವರೆಲ್ಲ ಕೊಡಲಿ, ಅವರು ಸರ್ವ ನೀವು ಪಕ್ಷ ನೀವು ಹೋಗ್ಕರೋ ಇಂಡಿವಿಜುವಲ್ ಹೋಗ್ಕರೋ, ಯಾರೋ ಯಾರೇ ಹೋಗಲಿ, ನಾನೇ ಹೋಗಲಿ, ಯಾರೋ ಹೋಗಲಿ, ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆ ನೀರು ತಗೊಂಡು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಒಂದು ಅಂತ ಮಾತಾಡ್ತೇವೆ. ಆದ್ರೆ ದುರ್ದೈವ ಸಂಗತಿ ಅಜಿತ್ ಪವಾರ್ ಅಚಾನಕ್ ಮರಣ ಹೊಂದೋದ್ರಿಂದ ಒಂದು ಕೆಲವೊಂದು ಒಂದು ವಾರ ಬಿಟ್ಟು ಮತ್ತೊಂದು ಸಲ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಿ ನಮ್ಮ ಮಾತಾಡೋ ನೀರು ಬಿಡುವ ವ್ಯವಸ್ಥೆ ನಾವು ನಾವು ಮಾಡ್ತೇವೆ. ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ. ಯಾರೇ ಸ ನೀರಿನ ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ.
ಜಡ್ ಬಿ ಟಿ ಪಿ ಅಂತ
ನಡೆದಿದೆ ಅದು ಯಾವಾಗ ಎನಿ ಟೈಮ್ ನಾವು ಕಳೆದ ಐದಾರು ವರ್ಷ ಆತದು ಯಾವ ಎಲ್ಲ ವಿರೋಧ ಪಕ್ಷವಾಗಿ ನಾವು ಯಾವ ಟೈಮಲ್ಲಿ ನಾವು ಸಮರ್ಥವಾಗಿ ಆ ದಿವಸಕ್ಕೆ ಎಲ್ಲ ಸಜ್ಜತೆ ನಾವು.